ನಿನ್ನೆ ಮಂಗಳೂರಿನಲ್ಲಿ ನಡೆದಂಥ ಒಂದು ಘಟನೆಯ ಬಗ್ಗೆ ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ನಗರ ದಕ್ಷಿಣದ ಯುವ ಮೋರ್ಚದ ಅಧ್ಯಕ್ಷರಾಗಿರೋ ಅಶ್ವಿತ್ ಕೊಟ್ಟಾರಿ ಮತ್ತು ಅವರ ನೇತೃತ್ವದಲ್ಲಿ ಯುವ ಮೋರ್ಚದ ಕಾರ್ಯಕರ್ತರು ಮೊನ್ನೆ ಮಾನ್ಯ ಪ್ರಧಾನಮಂತ್ರಿಗಳು ಸಂಚರಿಸಿದಂಥ ರಸ್ತೆಯಾದಂಥ ಬ್ರಹ್ಮಶ್ರೀ ನಾರಾಯಣ ಗುರು ವೃತ್ತದಿಂದ ಉರುವಷ್ಟೋರಿಗೆ ಸಂಚರಿಸಿದಂಥ ಮುಖ್ಯ ರಸ್ತೆಯಲ್ಲಿ ಆ ಚಿಲುಂಬಿಯ ಭಾಗದಲ್ಲಿ ಅಲ್ಲಿ ಮುಖ್ಯ ರಸ್ತೆಯಲ್ಲಿ ಮತಯಾಚನೆಯನ್ನು ಮಾಡ್ತಾಯಿದ್ರು ಆ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ ಕೆಲವಾರು ಕಾರ್ಯಕರ್ತರು ಬಂದು ನೀವು ಇಲ್ಲಿ ಮತಯಾಚನೆಯನ್ನು ಮಾಡಬಾರ್ದು ಹೇಳಿ ಯುವ ಮೋರ್ಚಾದ ಕಾರ್ಯಕರ್ತರೊಂದಿಗೆ ಅವರು ಒಂದು ಗಲಾಟೆ ಒಂದು ರೀತಿಯಲ್ಲಿ ಅದನ್ನು ತಡೆಯುವಂಥ ಪ್ರ ಪ್ರಯತ್ನವನ್ನು ಮಾಡಿದೆ ಹಾಗಾಗಿ ಆ ಸಂದರ್ಭದಲ್ಲಿ ಸರಿಯಾದ ಸಂದರ್ಭದಲ್ಲಿ ನಾನಲ್ಲಿ ಮುಟ್ಟಿದೆ ಯಾಕಂದರೆ ಅರ್ಧ ಗಂಟೆ ನಂತರ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ನನ್ನನ್ನು ಕರಿತಾಯಿದ್ರು ಯುವ ಮೋರ್ಚಾದ ಕಾರ್ಯಕರ್ತರು ನಾನಲ್ಲಿ ಮುಟ್ಟಿದೆ ನನ್ನಲ್ಲಿ ಮುಟ್ಟುವಾಗ ಈ ಇದು ಪ್ರಾರಂಭ ಆಗಿದೆ ಪ್ರಾರಂಭ ಆದ ಸಂದರ್ಭದಲ್ಲಿ ನಾನು ಅವರಿಗೆ ಹೇಳಿದ್ದೇನೆ ಇದು ಸಾರ್ವಜನಿಕ ರಸ್ತೆ ನಾವು ಮಂಗಳೂರಿನಲ್ಲಿರುವಂಥ ಎಲ್ಲ ಕ್ಷೇತ್ರ ಆ ಕ್ಷೇತ್ರದ ಹೊರಗಡೆ ಇರುವಂಥ ಮುಖ್ಯ ರಸ್ತೆಗಳಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ನಾವು ಮತಯಾಚನೆಯನ್ನು ಮಾಡ್ತಾಯಿದ್ದೇವೆ ಕಾಂಗ್ರೆಸ್ನ ಅಭ್ಯರ್ಥಿಯವರು ಕೂಡ ಮಾಡಿದ್ದಾರೆ ಹಾಗಿರುವಾಗ ಇವತ್ತು ಈ ಮುಖ್ಯ ರಸ್ತೆಗಳಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಯಾಕೆ ಮತಯಾಚನೆಯನ್ನು ಮಾಡಬಾರ್ದು ಅಲ್ಲ ಇಲ್ಲಿ ಹತ್ತಿರವೇ ನಮ್ಮ ದೇವಸ್ಥಾನ ಇದೆ ಅಂತೇಳುವಂಥದ್ದನ್ನು ಅವರು ಮಾಡಿದ್ರು ದೇವಸ್ಥಾನದ ಬೇರೆ ಬೇರೆ ಲೈಟಿಂಗನ್ನು ಇಲ್ಲಿ ಹಾಕಿದ್ದೇವೆ ಲೈಟಿಂಗನ್ನು ಅವರು ಹಾಕಿದ್ದು ಸಾರ್ವಜನಿಕ ಜಾಗದಲ್ಲಿ ಅಲ್ಲಿ ಏನೋ ಕಟೌಟನ್ನು ದೇವರ ಕಟೌಟನ್ನು ಯಾರೋ ಹಾಕಿದ್ದು ಅದು ಸಾರ್ವಜನಿಕ ಜಾಗದಲ್ಲಿ ಹಾಗಾಗಿ ಸಾರ್ವಜನಿಕ ಜಾಗದಲ್ಲಿ ಯಾರೋ ಒಬ್ಬರು ಕಟೌಟ್ ಹಾಕ್ತಾರೆ ಅಂತ ಹೇಳಿದ್ರೆ ನಾಳೆ ಒಂದು ದೇವಸ್ಥಾನದ ಕಟೌಟು ಅಥವಾ ಏನಾದರೂ ಹಂಪನ್ಕಟ್ಟೆಯಲ್ಲಿ ಹಾಕ್ತಾರೆ ಅಂತ ಹೇಳಿದ್ರೆ ನಾವು ಹಂಪನ್ಕಟ್ಟೆಯ ಪ್ರಮುಖ ಸಾರ್ವಜನಿಕ ಜಾಗದಲ್ಲಿ ಮತಯಾಚನೆ ಮಾಡಲಿಕ್ಕಿಲ್ಲವೋ ಕಟ್ಔಟ್ ಹಾಕಿದ ಜಾಗ ಅವ್ರದ್ದು ಆಗಲ್ಲ ಅದು ಸರ್ಕಾರಿ ಜಾಗ ಅದು ಹಾಗಾಗಿ ಯಾವುದೇ ದೇವಸ್ಥಾನದ ಒಳಗಡೆ ಹೋಗಿ ಮತ ಕೇಳಬೇಕಾದಂಥ ಪರಿಸ್ಥಿತಿ ನಮ್ಗೆ ಬಂದಿಲ್ಲ ನಮಗೆ ಈಗ ಅನುಭವ ಇದೆ ಕಳೆದ ಹಲವಾರು ವರ್ಷಗಳಿಂದ ಚುನಾವಣೆ ಮಾಡಿಕೊಂಡು ಅನುಭವ ಇದೆ ನಾವು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಎಲ್ಲಿಯೂ ಕೂಡ ಹೋಗಿ ಮತಯಾಚನೆ ಮಾಡಿಲ್ಲ ನಾನು ಇವತ್ತು ಒಂದು ಕಾಂಗ್ರೆಸ್ನವರಿಗೆ ಒಂದು ಸವಾಲು ಹಾಕ್ತೇನೆ ಅವರ ದೇವಸ್ಥಾನದ ಅವರು ಹೇಳಿದಂಥ ದೇವಸ್ಥಾನ ಆ ದೇವಸ್ಥಾನದ ಒಳಗಡೆ ಮಂದಿರದೊಳಗಡೆ ಹತ್ತೈವತ್ತು ಕಡೆಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮರಾ ಇದೆ ನಾನಿರ್ಬೋದು ನಮ್ಮ ಕಾರ್ಯಕರ್ತರು ಆ ಸಿ ಸಿ ಟಿ ವಿಯಲ್ಲಿ ಎಲ್ಲಾದರೂ ಒಂದು ಕಂಡ್ರೆ ನಮ್ಮ ಮೇಲೆ ಯಾವುದೇ ರೀತಿಯ ನೀವು ಕಾನೂನು ಕ್ರಮಗಳನ್ನು ಚುನಾವಣಾ ಆಯೋಗದಿಂದ ಹಿಡಿದು ಯಾರು ಕೂಡ ಪಡ್ಕೊಳ್ಳಲಿಕ್ಕೆ ತಯಾರಿ ತಯಾರು ನಾನು ಆದರೆ ಇದನ್ನು ರಸ್ತೆಯಲ್ಲಿ ಅವರು ದೇವಸ್ಥಾನದ ಕಾರ್ಯಕ್ರಮ ಒಳಗಡೆ ಆಗ್ತಾ ಇರೋರಿಗೆ ರಸ್ತೆಯ ಮಾರ್ಗದಲ್ಲಿ ಬಂದು ಅವರು ತಡೆಯುವಂಥ ಅವಶ್ಯಕತೆ ಏನಿತ್ತು ಅಲ್ಲಿಂದ ಒಂದು ಐನೂರು ಆರುನೂರು ಫೀಟ್ ಆದರೂ ರಸ್ತೆಯಲ್ಲಿ ದೇವಸ್ಥಾನದಕ್ಕಿಂತ ನಾವು ದೂರ ಇದ್ದೇವೆ ಹಾಗಾಗಿ ಒಟ್ಟು ಹತಾಶರಾಗಿದ್ದಾರೆ ಅವರು ಮೊನ್ನೆ ನರೇಂದ್ರ ಮೋದಿಜಿ ಬಂದ ನಂತರ ಆ ಜನವನ್ನು ಕಂಡ ನಂತರ ಕಾಂಗ್ರೆಸ್ ಸೋಲೊಪ್ಕೊಂಡಿದೆ ಎಲ್ಲ ಅಲ್ಲಿ ಸಾರ್ವಜನಿಕರು ರೋಡ್ ಹುಡುಕೆಯಿಂದ ನಿಕ್ಲಿದಾಗಿ ಅಂತೇಳಿ ಕಾಂಗ್ರೆಸ್ನವರಿಗೆ ಹೇಳಿದಂಥ ಹತ್ತಾರು ವಿಡಿಯೋಗಳನ್ನು ನಾನು ತೋರಿಸ್ಕೊಳ್ಳೆ ಹಾಗಾಗಿ ಇವತ್ತು ಕಾಂಗ್ರೆಸ್ ಹತಾಶರಾಗಿದ್ದಾರೆ ನರೇಂದ್ರ ಮೋದಿಜಿಯವರ ಅಪ್ ಕೆ ಬಾರ್ ಚಾರ್ಸೋ ಪಾರ್ ಅಂತ ಹೇಳುವಂಥದ್ದು ಗ್ಯಾರಂಟಿ ಆಗಿದೆ ಅದರ ಒಟ್ಟಿಗೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರಿಗೆ ಗೆಲ್ಲೋದು ಗ್ಯಾರಂಟಿ ಆಗಿದೆ ಹಾಗಾಗಿ ಹತಾಶರಾಗಿ ಈ ರೀತಿ ಅಲ್ಲ ಸಲದ ಆರೋಪಗಳನ್ನು ಹಾಕಿ ಜನರ ಮನಸ್ಸು ಪರಿವರ್ತನೆ ಮಾಡುವಂಥ ಮಾಡ್ತಾ ಇದ್ದಾರೆ ಹಾಗಾಗಿ ಒಂದು ಮಾತನ್ನು ಹೇಳ್ತೇನೆ ಕಾಂಗ್ರೆಸ್ನವ್ರೆ ಯಾವುದಾದ್ರು ದಾಖಲೆಗಳಿದ್ರೆ ನಾನು ದೇವಸ್ಥಾನದ ಒಳಗಡೆ ಬಂದದ್ದು ದಾಖಲೆಗಳಿದ್ರೆ ಅವರು ಬಹಿರಂಗಪಡಿಸ್ಲಿ ಅಂತ ನಾನು ಹೇಳಿದ್ದೇನೆ ಹಾಂ ನಿನ್ನೆ ಘಟನೆ ಬಗ್ಗೆ ಅಧಿಕಾರಿಗಳು ನೋಟಿಸ್ ಮಾಡಿದ್ದಾರೆ ನನಗೆ ಭಾಳ ಆಶ್ಚರ್ಯ ಆಯಿತು ಚುನಾವಣೆ ಆಯೋಗದವರು ನೋಟಿಸ್ ಮಾಡಿದ ನೋಟಿಸಲ್ಲಿ ನೀವು ಸಾರ್ವಜನಿಕ ಸ್ಥಳದಲ್ಲಿ ಮತಯಾಚನೆ ಮಾಡ್ತಾ ಇದ್ದೀರಿ ಅಲ್ಲಿ ಗೊಂದಲಗಳಿಗೆ ಕಾರಣ ಆಗಿದೆ ಇದಕ್ಕೆ ಉತ್ತರ ಕೊಡಿ ಅಂತೇಳಿ ಚುನಾವಣಾ ಆಯೋಗನೇ ಹೇಳಿದೆ ಆ ಪತ್ರ ಬೇಕಾದರೆ ಈಗ ಕಾರಲ್ಲಿ ಇದೆ ನನಗೆ ಮತ್ತು ಬೆಳಿಗ್ಗೆ ಮನೆಯಲ್ಲಿ ಬಂದಿದ್ದು ಅದರಲ್ಲೇ ಅವರು ಒಪ್ಪಿಕೊಂಡಿದ್ದಾರೆ ಚುನಾವಣೆ ಆಯೋಗ ಇಟ್ ಸೆಲ್ಫ್ ದೇ ಹಾವ್ ಡಿಕ್ಲೇಡ್ ಇಟ್ ಇಸ್ ಪಬ್ಲಿಕ್ ಪ್ಲೇಸ್ ಸಾರ್ವಜನಿಕ ಸ್ಥಳ ಬೇಕಾದ್ರೆ ಬೇಕಾದರೆ ಮತ್ತೆ ನಾನು ಫೇಸ್ಬುಕ್ಕಲ್ಲೇ ನಿಮಗೆ ಯಾರಿಗಾದ್ರೂ ಕೊಡ್ತೇನೆ ಹಾಗಾಗಿ ಸಾರ್ವಜನಿಕ ಸ್ಥಳ ಅಂತೇಳಿ ಚುನಾವಣೆಗೆ ನೋಟಿಸ್ ಮಾಡಿದರೆ ಉತ್ತರ ಕೊಡ್ತೇವೆ ಅಂಥ ನೋಟಿಸ್ಗಳು ಅಥವಾ ಅದಕ್ಕೆ ಪೂರಕವಾಗಿ ಸರ್ಕಾರ ಇದೆ ಅಂತೇಳಿ ಎಫ್ ಐ ಆರ್ ಮಾಡಿದರು ಅದಕ್ಕೆ ನಾವು ಹೆದರೋರಲ್ಲ ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಆದದ್ದು ನಾವು ನೋಡಿದ್ದೇವೆ ಜೆರೋದೋ ಶಾಲೆ ಹತ್ರ ನಾನು ಒಬ್ಬ ಇದ್ದದ್ದು ಬರ ಶೆಟ್ಟು ಮತ್ತು ಶರಣ್ ಪಂಪೆಲ್ ಅವರು ಎಫ್ ಐ ಆರ್ ಮಾಡಬಹುದು ಮಾಡ್ತಾರೆ ಅವರಿಗೆ ಅವರಿಗೆ ಅಭ್ಯಾಸ ಆಗೋದು ಹಾಗಾಗಿ ಅದಕ್ಕೆ ಯಾವುದಕ್ಕೂ ನಾವು ಭಾರತೀಯ ಜನತಾ ಪಾರ್ಟಿಯವರು ನಾವು ಕಾರ್ಯಕರ್ತರು ನಮ್ಮ ಪರಿವಾರದ ಕಾರ್ಯಕರ್ತರು ನಾವು ಹಿಂಜರಿಯುವುದಿಲ್ಲ ಹೆದರಲ್ಲ ಅದಕ್ಕೆ ಉತ್ತರ ಕೊಡ್ತೇವೆ இறதால வந்து கேருறீற இறதால வந்து கேருறீற என்னங்க இங்க வந்து என்னங்க வந்துறீங்க அப்ப இறதால வந்து கேரு இறதால வந்து கேரு என்னங்க இங்க வந்து என்னங்க வந்துறீங்க

ಏನು ಹೇಳೋದು ಬೀದಿ ಬದಿಯ ದಾಸನಿಗೆ ನಾನು ಕಾರ್ಪೋರೇಟ್ ಆಡ್ರೇಶ್ ಜಾತಿ ಕಾರ್ಪೋರೇಟ್ ವೆಂಗ್ರಮಿನ ದೇಶ ನಾನು ಭದ್ರ यार वही यार वही यार वही बात कर दो वही बात बोल ले यार बंद करने के लिए यार वही मिनट में वो वाला बात कर यार केटल केटल यार वही मिनट में यार अपन बंद कर यार बंद नहीं कि निकले के यार यार साहिब गुरु साहिब गुरु ये साहिब गुरु मूल पत्थर ना भाई दिन में ओपन ले भाई दिन में ओपन ले ये बंद यार बंद यार ये मिलेगा இந்த கடமைக்காக வந்துட்டோம் இந்த கடமைக்காக வந்துட்டோம் தேசம் நமக்கே வந்துட்டோம் இந்த பூரா இந்த அரசை வந்துட்டோம் ஆவு ஆவு இந்த ஆவு பாத்து இந்த பொதுநலங்களுக்காக ஓட்டு போடுங்க மூணு மாது பொதுநலங்களுக்காக வந்துட்டோம்

이제부터 나무 BJ표, 한자대 BJ스 버런들래. 한자 더 타래.